ಗುರುಪೂರ್ಣಿಮೆ ಪ್ರಯುಕ್ತ ಜ್ಞಾನದ ದೀವಿಗೆಯನ್ನು ನೀಡಿ ಬದುಕಿಗೆ ದಾರಿ ತೋರಿದ ಗುರುಗಳನ್ನು ಗುರುತಿಸಿ ಗುರುವಂದನೆ ಸಲ್ಲಿಸುವ ಕಾರ್ಯಕ್ರಮ ಉಡುಪಿಯ ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆ ಆಭರಣ ಜುವೆಲ್ಲರ್ಸ್ ವತಿಯಿಂದ ನಡೆಯಿತು. ಉಡುಪಿಯ ಆಭರಣ ಜುವೆಲ್ಲರ್ಸ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಶಿಕ್ಷಕಿಯರಾದ ಲಕ್ಷ್ಮೀ ಕಟಪಾಡಿ, ಸುಲೋಚನಾ ಕೊಡವೂರು, ಇಂದಿರಾ ಹಾಲಂಬಿ, ಶರಾವತಿ, ಪ್ರಮೀಳಾ ಪುರ್ತಾಡೋ, ಜಯಕರ್ ಶೆಟ್ಟಿ, ಸದಾನಂದ ಶೆಟ್ಟಿ, ಕಮಲಾಕ್ಷಿ, ಗಣೇಶ್ ಹೆಬ್ಬಾರ್, ಎನ್ಎಂ ಪೂಜಾರಿ, ಮುರಳಿ ಕಡೇಕಾರ್, ಜಯಂತಿ ಪೆರ್ಣಂಕಿಲ, ಶಶಿಕಲಾ ಬೈಲೂರು, ಸುದರ್ಶನ್ ನಾಯ್ಕ್ ಮುಂತಾದವರನ್ನು ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಮುರಳಿ ಕಡೇಕಾರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯಸ್ಥರು, ಸಿಬ್ಬಂದಿ ವರ್ಗ, ಗ್ರಾಹಕರು ಉಪಸ್ಥಿತರಿದ್ದರು.
ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರಳಿಸುವಂಥದ್ದು, ಸೊಬಗನ್ನು ವೃದ್ಧಿಸುವಂಥದ್ದಕ್ಕೆ ಆಭರಣ ಬೇಕು. ಚಿನ್ನ ಪರಿಶುದ್ಧವಾದದ್ದು, ಮೌಲಿಕವಾದದ್ದು, ಘನತೆ ಇರುವಂಥದ್ದು, ಮತ್ತು ಯಾವುದೇ ಅಪಸವ್ಯಗಳೊಂದಿಗೆ ಬೆರಕೆ ಆಗದೇ ಇರುವ, ರಾಸಾಯನಿಕವಾಗಿ ವರ್ತಿಸದೇ ಇರುವ ಅಮೂಲ್ಯ ಒಂದು ಲೋಹ ಯಾವುದು ಹೇಳಿದರೆ ಚಿನ್ನ. ಒಂದು ಸಂದೇಶ ಚಿನ್ನದ ಮಳಿಗೆಯಲ್ಲಿ ಗುರುಗಳಿಗೆ, ನಿಮ್ಮ ವ್ಯಕ್ತಿತ್ವ ಕೂಡ ಚಿನ್ನದ ಹಾಗೆ ಪರಿಶುದ್ಧವಾಗಿರಲಿ, ಮೌಲಿಕವಾಗಿರಲಿ, ಘನತೆಯಿಂದ ಕೂಡಿರಲಿ ಎಂಬ ಸಂದೇಶಕ್ಕೋಸ್ಕರ ಬಹುಶಃ ನಮ್ಮನ್ನು ಗುರುತಿಸಿರಬೇಕು. ಪ್ರಾತಿನಿಧ್ಯವಾಗಿ ಲಕ್ಷ್ಮೀ ಮೇಡಮ್ ಇಂತಹ ಸಾಧಕರಿದ್ದಾರೆ, ಅವರೊಂದಿಗೆ ವೇದಿಕೆಯನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶವನ್ನು ಕಲ್ಪಿಸಿದ ಈ ಮಳಿಗೆಯ ಮಾಲಕರಿಗೆ ಎಲ್ಲ.
ಒಂದು ಸಂತೋಷ ಅಂತ ಹೇಳಿದರೆ ಈ ಆಭರಣ ನನಗೆ ಸ್ವಲ್ಪ ಹತ್ತಿರ. ಯಾಕೆ ನನ್ನನ್ನು ಇಲ್ಲಿ ಎಲ್ಲ ಗುರುತಿಸೋರು ಹೇಳ್ಬೋದಾ ಹೇಳಬಾರ್ದೋ ಗೊತ್ತಿಲ್ಲ, ಮುರಳಿ ಹತ್ರ ಕೇಳಬೇಕು. ಇಲ್ಲೇ ಒಂದು ಯಜಮಾನ್ತಿ ನನ್ನ ಸ್ಟೂಡೆಂಟ್, ಅದನ್ನು ಸಂತೋಷದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಕೆಲವು ವಿದ್ಯಾರ್ಥಿಗಳು ಕೂಡ ಅನೇಕ ವರ್ಷಗಳಿಂದ ವಿದ್ಯಾರ್ಥಿಗಳಾಗಿದ್ದಾರೆ, ವಿದ್ಯಾ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲರೂ ಕೂಡ ನಾನು ಬಂದಾಗ ಒಂದು ನಗುಮುಖ ತುಂಬ ಖುಷಿ ಆಗ್ತದೆ. ಎಲ್ಲಿ ಹೋಗಲಿ, ಊಟದ ಸೆಕ್ಷನಿಗೆ ಹೋಗಲಿ, ಇಲ್ಲಿ ಬರಲಿ, ಒಂದು ನಗುಮುಖ ನಿಜವಾಗ ಅದು ಬೇಕು ನಮಗೆ. ನಾವು ನೆಗಾಡಿದರೆ ಅವ್ರು ನೆಗಾಡ್ತಾರೆ, ನಾವು ಹ್ಞೂ ಅಂತ ಇದ್ದರೆ ಅವ್ರು ನೆಗಾಡೋದಿಲ್ಲ. ಸೊ ಆ ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು. ಅಯ್ಯೋ ನನಗೆ ವಯಸ್ಸಾಯಿತು, ನನಗೆ ಯಾರಿದ್ದಾರೆ ಅಂತ ದುಃಖ ಪಡ್ತಾ ಹೋದರೆ ಅಲ್ವಾ, ನಾವು ಖುಷಿ ಖುಷಿಯಾಗಿರಬೇಕು, ಸಂತೋಷ ಇರಬೇಕು. ಆಗ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಲ್ವಾ. ಎರಡು ದಿವಸದ ಬಾಳ್ವೆ, ಎಲ್ಲರ ಹತ್ರ ಚೆನ್ನಾಗಿ ನಮಗೆ ಸಾಮರ್ಥ್ಯ ಇರೋ ತನಕ. ಟೀಚರ್ಸ್ ರಿಟೈರ್ ಆದ ಮೇಲೆ ರಿಟೈರ್ ಆಗೋದಿಲ್ಲ ಅವರು, ರೀಟೈಯರ್ ಅಂತ ಹೇಳೋದು ನಾನು. ಸೊ ಟೈರಿಗೆ ಹೇಗೆ ಪುನಃ ರೀಸೋಲ್ ಹಾಕಿ ಅದನ್ನು ಗಟ್ಟಿಮುಟ್ಟು ಮಾಡ್ತಾರೋ.
ನಾನು ಆಭರಣ ಜುವೆಲ್ಲರ್ಸ್ನ ರೆಗ್ಯುಲರ್ ಕಸ್ಟಮರ್. ಯಾವಾಗ ಏನು ಸಣ್ಣ ಇದಿದ್ರೂ ಕೂಡ ಇಲ್ಲೇ ಬಂದು ತಗೊಳ್ಳೋದು. ಸಚಿನಿಗೆ ಗೊತ್ತುಂಟು, ಇದಕ್ಕಿಂತ ಮುಂಚೆ ನಮ್ಮ ಶಿಷ್ಯಂದಿರು ತುಂಬ ಜನ, ಪೂರ್ಣಿಮಾ, ಮಮತಾ, ವರ್ಷ, ತುಂಬ ಜನ ಇದ್ದಾರೆ. ಶೇಕಡ ನಲವತ್ತು ಶೇಕಡ ನಮ್ಮ ಶಿಷ್ಯಂದಿರ್ತಾರೆ.
ಆಮೇಲೆ ನನ್ನ ಕಾರ್ ಇರೋದು ಕೂಡ ರೆಗ್ಯುಲರ್ ಮಾರುತಿ ಮೋಟಾರ್ಸ್ನವರದ್ದೇ ಇರೋದು. ನನಗೆ ಒಂದು ಸಂತೋಷ ಅಂತ ಹೇಳಿದರೆ, ನಿನ್ನೆ ನನ್ನ ಶಿಷ್ಯ ಫೋನ್ ಮಾಡಿದ್ಲು. ಸಚಿನ್ ನನ್ನ ಭಾರಿ ಆತ್ಮೀಯ ಫ್ರೆಂಡ್, ಅವರು ನಮ್ರತಾ ಬಂದಂತ ಫೋನ್ ಮಾಡಿ ಹೀಗೆ ಹೀಗೆ ಬರಬೇಕು ಅಂತ. ನಾನು ಸಂತೋಷದ ಒಪ್ಕೊಂಡೆ. ನಾನು ಇದ್ದ ಎಲ್ಲರಲ್ಲಿ ಕಿರಿಯವ. ನಾನು ಮೊನ್ನೆ ತಾನೇ ಒಂದು ತಿಂಗಳ ಹಿಂದೆ ನಿವೃತ್ತನಾಗಿದ್ದೇನೆ. ಈ ಕಾಮತ್ ಫ್ಯಾಮಿಲಿ ನಮಗೆ ಇದು ಗೌರವ ಕೊಡೋದು ಅಲ್ಲದೆ ಕೆಲವಾರು ಪರದೆ ಹಿಂದ್ಗಡೆ ತುಂಬ ಸಹಾಯ ಮಾಡ್ತಾರೆ. ಉದಾಹರಣೆಗೆ ನನ್ನ ಶಾಲೆಗೆ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ವಾರ್ಷಿಕೋತ್ಸವಕ್ಕೆ ತುಂಬ ಆರ್ಥಿಕವಾಗಿ ಇಂಡೈರೆಕ್ಟಾಗಿ ಸಹಾಯ ಮಾಡುವಂಥ ಸಂಸ್ಥೆ. ಅಷ್ಟು ಪರಿಶುದ್ಧವಾದ ಚಿನ್ನ ಅಂತ ಹೇಳಿದರು ಮುರಳಿ ಕಡೆಕಾರ್ ಸರ್. ಅಷ್ಟು ಪರಿಶುದ್ಧವಾದ ಮನಸ್ಸು ಅವರ ಫ್ಯಾಮಿಲಿಯವರದ್ದು, ಅದು ಯಾವಾಗ ನಮ್ಗೆ ಚಿರಋಣಿಯಾಗಿರ್ತೇವೆ. ಅಲ್ಲದೆ ಈ.